ತೊರೆಕೋಲಮ್ಮನಹಳ್ಳಿ ಜಲಜೀವನ್ ಮಿಷನ್ ಕಾಮಗಾರಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಗಂಭೀರ ಆರೋಪ. ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾದ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿ ಅವೈಜ್ಞಾನಿಕ ಕಳಪೆ ಕಾಮಗಾರಿಯಾಗಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ತಗ್ಗುಗುಂಡಿಗಳನ್ನು ಮುಚ್ಚಬೇಕು ಎಂದು ತೊರೆಕೋಲಮ್ಮನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆರ್ ಬಸವರಾಜ್ ಗಂಭೀರವಾಗಿ ಆರೋಪಿಸಿದ್ದಾರೆ. ಗುರುವಾರ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊರೆಕೋಲಮ್ಮನಹಳ್ಳಿ ಗ್ರಾಮದ ಎಕೆ ಕಾಲೋನಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆಯಾದ ಜಲಜೀವನ್ ಮಿಷನ್ ಕಾಮಗಾರಿ ತಗ್ಗುಗುಂಡಿಗಳಿಂದ ಕೂಡಿದ ಕಾಮಗಾರಿ ವೀಕ್ಷಣೆ ಮಾಡಿ ಮಾತನಾಡಿದ್ದಾರೆ.
ನನ್ನ ಹೆಸರು ಆರ್ ಬಸಪ್ಪ ಅಂತೇಳಿ, ತೊರೆಕೋಲಂನಹಳ್ಳಿ. 2023ರಲ್ಲಿ JJMನವರು ಮನೆ ಮನೆ ಗಂಗೆ ಅನ್ನಂಥ ಇದು ಸ್ಕೀಮಲ್ಲಿ ಊರುಗಳಲ್ಲೆಲ್ಲ ನಲ್ಲಿಗಳು ಹಾಕಿದ್ರು. ಆಮೇಲೆ ಅದಕ್ಕೇನು ನಲ್ಲಿ ಪೈಪ್ ಹಾಕೋಕ್ಕೆ ಬಗದಂಥ ತಗ್ಗುಗಳನ್ನು ಪ್ರತಿಯೊಂದು ಬಜಾರ್ದಲ್ಲೂ ಇದುವರೆಗೂ ಮುಚ್ಚಿಲ್ಲ. ಆಮೇಲೆ ಸಣ್ಣ ಮಕ್ಕಳು, ವಯಸ್ಸಾದಂಥ ಗಂಡ್ಮಕ್ಳು, ಹೆಣ್ಮಕ್ಳು ಸಮೇತ ಸುಮಾರು ಸಾರಿ ಬಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆಮೇಲೆ ಶಾಲಾ ಮಕ್ಕಳು ಮತ್ತು ಸಣ್ಣ ಹುಡುಗರು ಸಮೇತ ಬಿದ್ದು ಕೈ ಕಾಲುಗಳನ್ನು ಮುರ್ಕೊಂಡಿದ್ದಾರೆ. ಅದೇ ಬೈಕುಗಳವರು ಸಮೇತ ಬಿದ್ದಿದ್ದಾರೆ. ಸುಮಾರು ಇಷ್ಟು ವರ್ಷಗಳಾದರೂ ಸಂಬಂಧಪಟ್ಟ ಇಲಾಖೆಯವರು ಈ ತಗ್ಗುಗಳನ್ನು ಮುಚ್ಚಂಥ ಕೆಲಸ ಮಾಡಿಲ್ಲ. ಜೊತೆಗೆ ಇತ್ಲ ಗಮನನೂ ಹರಿಸಿಲ್ಲ. ಸುಮಾರು ಸಾರಿ ನಾವು ಗಮನಕ್ಕೆ ತಂದರೂ ಸಮೇತ ಯಾವುದೇ ನಮಗೆ ರೆಸ್ಪಾನ್ಸ್ ಮಾಡಿಲ್ಲ. ಹಂಗಾಗಿ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗೈತೆ. ಈಗ ಮಳೆಗಾಲ ಶುರುವಾತಂದರೆ ನಾವು ಅಂಗಳದಲ್ಲಿ ನೀಟಾಗಿ ಓಡಾಡೋಕೆ ಬರದಂಥ ಪರಿಸ್ಥಿತಿ ಆಗ್ತೈತಿ. ಈಗೇನೋ ಬೇಸಿಗೆ ಸ್ವಲ್ಪ ದಿವಸ ಇತ್ತು, ಮಳೆಗಾಲ ಬಂತಂದರೆ ಇನ್ನೂ ಆಳಷ್ಟು ತಗ್ಗುಗಳು ಬಿದ್ದು ಹಾಳಾಗಿ ನಮ್ಮ ಊರೇ ವಲಸೆದ್ದೋಗಂಥ ಪರಿಸ್ಥಿತಿ ಬಂದೈತೆ. ಗುತ್ತಿಗೆದಾರರು ಈ ಕೂಡಲೇ ಗಮನ ಹರಿಸಿ ಈ ತಗ್ಗುಗಳನ್ನು ಮುಚ್ಚಿಸಿ ಇದು ಸರಿಯಾದ ರೀತಿಯಲ್ಲಿ ಸಾರ್ವಜನಿಕರಿಗೆ ಮಕ್ಕಳು ಮರಿಗೆ ಓಡಾಡಕ್ಕೆ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳ ಸಂಬಂಧಪಟ್ಟ ಅಧಿಕಾರಿಗಳ ತಕ್ಕೆ ಇಡೀ ನಮ್ಮ ಗ್ರಾಮದವ್ರನ್ನ ಕರ್ಕೊಂಡು ನಾವು ಹೋಗ್ತೀವಿ. ಯಾಕಂದರೆ ಸುಮಾರು ವರ್ಷಗಳಿಂದ ಇಲ್ಲಿ ನೋವು ತಿಂದಿದ್ದೀವಿ. ಚರಂಡಿಗಳೆಲ್ಲ ಕಟ್ಟೋಗಿದ್ದಾವೆ, ಮಳಮಳದ ತಗ್ಗದವೆ. ನಲ್ಲಿ ಇದುವರೆಗೂ ನಲ್ಲಿ ಹಾಕಿದರೆ ಒಂದನಿ ನೀರೇ ಬಂದಿಲ್ಲ. ಹಾಗಾಗಿ ಭಾಳ ತೊಂದರೆ ಆಗುತ್ತೆ. ಸಂಬಂಧಪಟ್ಟ ಇಲಾಖೆಯವರು ಈ ಕೂಡಲೇ ಗಮನ ಹರಿಸಿ ನಮ್ಮ ತೊರೆಕೋಲಂನಹಳ್ಳಿಯಲ್ಲಿ ಏನು JJMನವ್ರು ಮಾಡಿರೋಂಥ ಗುಂಡಿಗಳನ್ನು ಆದಷ್ಟು ಬೇಗ ಮುಚ್ಚಿ ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕು. ಇಲ್ಲಾಂದರೆ ಭಾಳ ತೊಂದರೆ ಆಗುತ್ತೆ. ನೀವೇನಾದರೂ ಮಾಡಲಿಲ್ಲ ಅಂದರೆ ನಾವು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಹತ್ರ ನಾವು ಹೋಗ್ತೀವಿ ಅಂತ ಈ ಟೈಮಲ್ಲಿ ನಾವು ಹೇಳೋಕ್ಕೆ ಬಯಸ್ತೇವೆ.
ನಮ್ಮ ಏಕೆ ಕಾಲೋನಿಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಜಲಜೀವನ್ ಮಿಷನ್ ಕಾಮಗಾರಿ 2023ನೇ ಸಾಲಿನಲ್ಲಿ ಪ್ರಾರಂಭವಾಯಿತು. ಪ್ರತಿ ಮನೆ ಮನೆಗೆ ನಾಳ ಸಂಪರ್ಕ ಕಲ್ಪಿಸಿ ಸಿಸಿ ರಸ್ತೆಗಳನ್ನು, ತಗ್ಗುಗುಂಡಿಗಳನ್ನು ಮುಚ್ಚದೆ ಹೋಗಿದ್ದಾರೆ. ಇಲ್ಲಿನ ನಿವಾಸಿಗಳು ಪ್ರತಿದಿನ ವೃದ್ಧರು, ಚಿಕ್ಕ ಮಕ್ಕಳು, ವಿದ್ಯಾರ್ಥಿಗಳು ಸಂಚಾರ ಮಾಡುವ ವೇಳೆ ಸಾಕಷ್ಟು ಬಾರಿ ಬಿದ್ದು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದಿದ್ದಾರೆ. ಆದರೆ ಇದುವರೆಗೆ ಯಾವುದೇ ಅಧಿಕಾರಿಗಳಾಗಲಿ ಗಮನ ಹರಿಸದೇ ಇರುವುದೇ ಸೂಚನೆಯ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎತ್ತ ಕಡೆ ಗಮನ ಹರಿಸಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ತೋರೆಕೋಲಮ್ಮನಹಳ್ಳಿ ಆರ್ ಬಸವರಾಜ್ ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಭೀಮಾ ಫೌಂಡೇಶನ್ ಸಂಘದ ಅಧ್ಯಕ್ಷ ವಿ ತಿಮ್ಮಶೆಟ್ಟಪ್ಪ, ಯುವ ಮುಖಂಡ ಎನ್ ಸಿದ್ದೇಶ್, ಬಸಪ್ಪ ಕೊಂಡಜ್ಜಿ, ಬಿ ನಾಗೇಶ್, ಇ ಮಧು ಇತರರು ಇದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.